ನಿಧಾನವಾಗಿ ದಯವಿಟ್ಟು ಎಲ್ಲರೂ ಎರಡು ಕಣ್ಗಳನ್ನ ಓಪನ್ ಮಾಡಿ. 5 ಸೆಕೆಂಡ್ ಮೇಲೆ, 5 ಸೆಕೆಂಡ್ ವರೆಗೂ ಕಣ್ಮೇಲೆ ಕೈ ಇಟ್ಕೊಂಡು 5, 4, 3, 2, 1, 0. ದಯವಿಟ್ಟು ಕಣ್ಣು ಓಪನ್ ಮಾಡಿ masters. Thank you, thank you, thank you, thank you, thank you so much masters, thank you so much. ಕಣ್ ತೆಗೀರಿ. ಮೇಲೆ ಫುಲ್ ಮೂನ್ ಇದೆ. ಪ್ರಪಂಚದ ಅತ್ಯಂತ ದೊಡ್ಡ ಪಿರಮಿಡ್ ಇದೆ ನಿಮ್ಮ ಕಣ್ಮುಂದೆ. ಹುಣ್ಣಿಮೆ ಚಂದ್ರ, ಪಿರಮಿಡ್, ಇನ್ನೇನ್ ಬೇಕು ನಿಮ್ಗೆ ಜೀವನದಲ್ಲಿ? ಅದು ಜಗತ್ತಿನ ದೊಡ್ಡ ಪಿರಮಿಡ್. ನಿಮಗ್ ನೀವೇ ಜೋರಾಗಿ ಒಂದ್ಸಲ ಚಪ್ಪಾಳೆ ಕೊಟ್ಕೊಳ್ಳಿ ಮಾಸ್ಟರ್ಸ್. ಸಾಧ್ಯವಾದಷ್ಟು ಎಲ್ಲಾ ಮಾಸ್ಟರ್ಸ್ ಸ್ಕ್ರೀನ್ ಮೇಲೆ ಬನ್ನಿ. ಜೋರಾಗಿ ಚಪ್ಪಾಳೆ. ಕಂಗ್ರಾಚುಲೇಷನ್. ಎಸ್ ಮಾಸ್ಟರ್, ಕಾಣಿಸ್ತಾ ಇದೆ ನಿಮ್ಗೆ ಹುಣ್ಣಿಮೆ ಚಂದ್ರ, ದೊಡ್ಡ ಪಿರಮಿಡ್?
ಕಾಣಿಸ್ತಾ ಇದೆ ಸರ್, ಕಾಣಿಸ್ತಾ ಇದೆ.
ಪಿರಮಿಡ್. ಮಾಸ್ಟರ್ಸ್ ಹೊರಗಡೆ ಬರ್ತಾ ಇದ್ದಾರೆ. ಅಲ್ಲಿಂದ ಬರ್ತಾ ಇದ್ದಾರೆ, ಕಾಣಿಸ್ತಾ ಇರ್ಬೋದು ನಿಮ್ಗೆ ಸೂಕ್ಷ್ಮವಾಗಿ. ಇನ್ನು ಮುಂದಕ್ಕೆ ಹೋಗಿ, ಇಲ್ಲಿಂದ ಬರ್ತಾ ಇದ್ದಾರೆ, ಕಾಣಿಸ್ತಾ ಇದೆಯಾ?
ಎಸ್.
ಎಸ್, ಒಳಗಡೆಯಿಂದ ಬರ್ತಾ ಇದ್ದಾರೆ. ಈ ದೊಡ್ಡ ಪಿರಮಿಡ್ ಒಳಗಡೆಯಿಂದ ಹೀಗೆ ನಿಧಾನವಾಗಿ ಹೊರಗೆ ಬಂದು ಇಲ್ಲಿ ಸೆಟ್ಲ್ ಆಗ್ತಾ ಇದ್ದಾರೆ. ಮಾಸ್ಟರ್ಸ್, ನಿಮಗ್ ನೀವೇ ಜೋರಾಗಿ ಚಪ್ಪಾಳೆ ಕೊಡಿ. ನೀವು ಕೂಡ ಹೊರಗೆ ಬಂದು ಇದನ್ನೆಲ್ಲ ನೋಡ್ತಾ ಇದ್ದೀರಿ. ಎಲ್ಲರನ್ನೂ ಆಹ್ವಾನಿಸಲಾಗಿತ್ತು ಮಾಸ್ಟರ್ಸ್, ಎಲ್ಲಾ warriors, please. Okay, thank you, thank you. ಯಾರಾದ್ರೂ ಇವತ್ತು ವಿಶೇಷವಾಗಿ ಅನುಭವಗಳನ್ನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ರೆ? ಅಲ್ಲಿ ದೂರ ನಿಮ್ಗೆ ಈಜಿಪ್ಟ್ ಕಾಣಿಸುತ್ತೆ. ಹಗಲು ರಾತ್ರಿ ಇಷ್ಟು ಟ್ರಾಫಿಕ್ ಇದು. ಇಲ್ಲಿ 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 ರಾತ್ರಿ ಅನ್ನೋದೇ ಇಲ್ಲ ಮಾಸ್ಟರ್ಸ್. ಈ ಬೆಳಕು ಕಾಣಿಸ್ತಾ ಇದೆಯಲ್ಲ ಇದು, ಇದು ರಾತ್ರಿ ಅನ್ನೋದೇ ಇಲ್ಲ. ಹಗಲು ರಾತ್ರಿ ಫುಲ್ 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 ಟ್ರಾಫಿಕ್. ಅಷ್ಟೆಲ್ಲ ಲೈಟ್ ಎಲ್ಲ ಟ್ರಾಫಿಕ್, ಇದೆಲ್ಲ ಲೈಟ್ ಟ್ರಾಫಿಕ್. ಈ ಸಿಟಿಗೆ ಹಗಲು ಗೊತ್ತಿಲ್ಲ, ರಾತ್ರಿನೂ ಗೊತ್ತಿಲ್ಲ. ಓಕೆ, ಎಸ್, ಯಾರು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀರಿ? ಹ್ಯಾಂಡ್ ರೈಸ್ ಮಾಡಿ ಪ್ಲೀಸ್.
Hello sir.
ಹಾ, ಹಲೋ, ಹೇಳ್ರಿ ಮೇಡಮ್, ನಮಸ್ಕಾರ.
ಹಲೋ ಸರ್, ನಮಸ್ಕಾರ ಸರ್. ಇವತ್ತು ಸರ್ ನಾನು ಸರಿಯಾಗಿ 9 ಗಂಟೆಗೆ ಧ್ಯಾನಕ್ಕೆ ಕುಳಿತೆ.
ಹೇಳ್ರಿ ಪ್ಲೀಸ್. ಓಕೆ.
ಕಂಪ್ಲೀಟ್ ಆಗಿ ನಾನು ಧ್ಯಾನದಲ್ಲಿ ನಿಮ್ಮೊಟ್ಟಿಗೆನೇ ಅದೇನೆ ಸರ್.
ಓಕೆ.
ಆ ಪಿರಾಮಿಡ್ ನಲ್ಲಿ ನೀವು ಕುಳಿತು ಧ್ಯಾನ ಮಾಡೋದು, ಅಲ್ಲಿ ನಿಮ್ಮೊಟ್ಟಿಗೆನೆ ಅದೇನಿ. ದೊಡ್ಡದಾದಂತಹ ಏರಿಯಾದಲ್ಲಿ ನಿಮ್ಮೊಟ್ಟಿಗೆ ಧ್ಯಾನ ಮಾಡ್ತಾ ಇದ್ದೇನೆ. ಆಮೇಲೆ ಅವು ಕಲ್ಲುಗಳೆಲ್ಲ ಅದೇ ರೀತಿ ಓಪನ್ ಅದಾವಲ್ಲ, ಅವೆಲ್ಲ ಮುಟ್ಟಿ ಇವು ಇದೇ ರೀತಿ ಅದಾವ ಅಂತ ಹೇಳಿ ಅವಕ್ಕೆಲ್ಲ ನೋಡ್ತಾ ಇದ್ದೇನೆ ಕಲ್ಲುಗಳಿಗೆ. ಅವು ಒಂದ್ರ ಮೇಲೆ ಒಂದು ಸ್ಟೆಪ್ ಬೈ ಸ್ಟೆಪ್ ಇರ್ತಕ್ಕಂತ ಕಲ್ಲುಗಳನ್ನ ಎಲ್ಲ ನೋಡಿ ಅನುಭವಿಸ್ತಾ ಇದ್ದೀನಿ ಸರ್. ನಾನು ಭೌತಿಕವಾಗಿ ಬರ್ದಿದ್ರು ಇವತ್ತು ಅಷ್ಟಲ್ಲಾಗಿ ನಿಮ್ ಜೊತೆಗೆ ಇದೀನಿ ಸರ್.
ಏನು ಎಕ್ಸ್ಪೀರಿಯನ್ಸ್ ಮತ್ತೆ?
ಏನಿಲ್ಲ ಸರ್, ಅದು ಭವ್ಯವಾದ ಒಂದು ಇದನ್ನ ನೋಡಿ ತುಂಬಾ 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 ಖುಷಿ ಆಯ್ತು ಸರ್. ಮತ್ ನಿಮ್ ಜೊತೆಗೆ ಅಲ್ಲಿ ಪತ್ರಿಜಿಯವರು ಇದಾರ, ಮತ್ತ ನೀವೆಲ್ಲ ಹೋದ ಎಲ್ಲಾ ಮಾಸ್ಟರ್ಸ್ ಇದೀರಿ, ಬಹಳ ಜನಾನು ಇದಾರ ಸರ್, ಇನ್ನೂ ಜನಾನು ಇದಾರ. ಆಮೇಲೆ ಪತ್ರೀಜಿಯವರು ಇದಾರ ಸರ್ ನಮ್ ಜೊತೆ.
Okay, thank you so much, thank you so much.
Thank you sir.
Yes masters, ಮತ್ತೆ?
ಸರ್ ನಮಸ್ತೆ.
ನಮಸ್ತೆ.
ಸರ್, ಅದ್ಭುತವಾದಂತ ಧ್ಯಾನ ರೀ, ಡೀಪ್ ಧ್ಯಾನ ರೀ. ಆಮೇಲೆ ನಾ ನಿಮ್ ಜೊತೆನೆ ಇದೀನ್ರಿ ಸರಿ.
Thank you. ಓಕೆ.
ಆಮೇಲೆ ಧ್ಯಾನದಾಗ್ರಿ ಪಕ್ಷಿಗಳ ನರ್ತನ ಆಯ್ತ್ರಿ, ಮತ್ತ ಪ್ರಕೃತಿ ನರ್ತನ ಆತ್ರಿ.
Okay, okay, thank you so much, thank you so much.
Sir, ನಾನೊಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೇನೆ.
ಮಾಡ್ರಿ ಮಾಡ್ರಿ.
ಸರ್, ನಾವೆಲ್ಲರೂ ಯೂನಿವರ್ಸ್ ನಲ್ಲಿ ಧ್ಯಾನ ಮಾಡ್ತಾ ಇದ್ದೇವ್ರಿ.
ಓಕೆ.
ಅಲ್ಲಿ ಎಲ್ಲಾ ಗ್ರಹಗಳ ಕಡೆ ಎಲ್ಲ ಕುಳಿತು ಆ ಗ್ರಹಗಳಿಂದ ಒಬ್ಬೊಬ್ಬರಾಗಿ ಹೊರಗ್ ಬಂದು ಧ್ಯಾನ ಮಾಡ್ತಾ ಇದ್ದಾರೆ ಸರ್ ನಮ್ ಕೂಟ್ ಕುಂತು.
ಓಕೆ.
ಹಾ ಸರ್. ಮತ್ತು ನಮ್ ಕೂಟ ಆ ಯೂನಿವರ್ಸ್ ನಲ್ಲಿ ನಾಗಾ ಸಾಧುಗಳು ಮತ್ತ ಎಲ್ಲಾ ಆಸ್ಟ್ರಲ್ ಮಾಸ್ಟರ್ಸ್ಗಳು, ಎಷ್ಟೋ ಮಾಸ್ಟರ್ಸ್ ಸರ್. ಅವ್ರ ಎನರ್ಜಿ ನೋಡಿದ್ರೆ ಆ ಪರಿ ಅವ್ರದ್ದು ಅವರ ಸೈಡಿಗ ಇದಾಗಕತ್ತೈತ್ರಿ ಸರ್. ಸೆವೆನ್ ಅವ್ರದ್ ಏನ್ ಸರ್ಕಲ್ ಇರ್ತೈತಲ್ಲ ಅವರದು, ಆ ಅವರ ಸರ್ಕಲ್ ಸೆವೆನ್ ಕಲರ್ಸ್ ಒಳಗ್ ಸ್ಪ್ರೆಡ್ ಆಗಿ ತೋರಿಸ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ನೀವೇ ನಮ್ಗ ಅಲ್ಲೆಲ್ಲರಿಗೂ ಕರ್ಕೊಂಡು ಹೋಗಿ ಅಲ್ಲೇ ಧ್ಯಾನ ಮಾಡಿಸ್ತಾ ಇದ್ದೀರಿ ಸರ್. ನೋಡಿ, ಇಷ್ಟ ಹೈಯರ್ ಸೆಲ್ ಮಾಸ್ಟರ್ಸ್ ಇದ್ದಾರೆ, ನೀವು ಈ ಗುಂಪಿಗೆ ಬರ್ಬೇಕೀಗ ಅಂತ ಹೇಳಿ ನೀವು ತಿಳಿಸ್ತಾ ಇದ್ದೀರಿ ಸರ್.
ಓಕೆ.
ಅದನ್ನೆಲ್ಲ ತೋರಿಸಿ. ಮತ್ತು ಬುದ್ಧ ದೇವರು ಮತ್ತು ಈಶ್ವರ. ಆಕ್ಚುಲಿ ಅದು ಲಿಂಗ ಸ್ವರೂಪದಲ್ಲಿ ಇಲ್ರಿ ಸರ್, ಅದೊಂದ್ ಮನುಷ್ಯ ಸ್ವರೂಪದಲ್ಲಿ ಅವರು ಧ್ಯಾನಾಸಕ್ತರಾಗಿ ಕುಳಿತಿದ್ದಾರೆ ಸರ್. ಆದ್ರೆ ಅದು ಅವ್ರದ್ದು ಲೆಂತ್ ನಮ್ಕಿಂತ ಒಂದ್ 10 ಪಟ್ಟಷ್ಟು ಜಾಸ್ತಿ ಇದೆ ರೀ ಸರ್.
ಓಕೆ. ಓಕೆ.
ಅವ್ರು ನಮ್ ಪಕ್ಕದಲ್ಲೇ ಕುಂತ್ರೆ, ಈಗ ನೀವು ಪಿರಾಮಿಡ್ ತೋರಿಸ್ತಿದ್ದೀರಲ್ಲ, ಅಷ್ಟ ಹೈಟ್ ರಿಯಲ್ ಮನುಷ್ಯರ ತರ ಅವ್ರು ನಮ್ ಕೂಡ ಕುಂತಿದ್ದಾರೆ ಸರ್. ಬುದ್ಧ ದೇವರು ಮತ್ತೆ ಈಶ್ವರ ದೇವರು.
ಎಸ್, ಎಲ್ಲ ಮಾಸ್ಟರ್ಸು ಈಗ ಅಯ್ಯಪ್ಪ ಸರ್ ಬಂದ್ಮೇಲೆ ಎಲ್ಲ ಮಾಸ್ಟರ್ಸ್ ಎದುರಿಗೆ ಚಪ್ಪಾಳೆ ಹಾಕ್ಬೇಕು. ಓಕೆ, ಎಸ್ ಎಸ್, ಮತ್ತೆ ಯಾರಾದ್ರೂ ಶೇರ್ ಮಾಡ್ತಾರಾ ಮಾಸ್ಟರ್ಸ್ ಪ್ಲೀಸ್? ಜೋರಾಗಿ ಚಪ್ಪಾಳೆ ಹಾಕ್ಬೇಕು ಎಲ್ಲರೂ. ಅನ್ಮ್ಯೂಟ್ ಮಾಡಿ ಇಟ್ಕೊಳ್ಳಿ ಹೀಗೆ ಈಗಲೇ ಸ್ಕ್ರೀನ್ ಮೇಲೆ ಬನ್ನಿ. Okay, yes. Warriors message.
Warriors.
Hello.
ಜೋರಾಗಿ ಚಪ್ಪಾಳೆ ಕೊಡಿ.
ನಮಸ್ತೆ ಸರ್. ನಮಸ್ತೆ ಸರ್.
ನಮಸ್ತೆ ಸರ್.
Thank you, thank you, thank you, sir.
ನಮಸ್ತೆ ಸರ್.
ನಮಸ್ತೆ ಸರ್.
ನಮಸ್ತೆ. ಸಂಕಲ್ಪ ಇಟ್ಕೊಳ್ಳಿ, ಒಂದೇ ಸಂಕಲ್ಪ ಇಟ್ಕೊಳ್ಳಿ, ನೀವೆಲ್ಲರೂ ನೆಕ್ಸ್ಟ್ ಟ್ರಿಪ್ ಇಲ್ಲಿ ಇರಬೇಕು ಅಷ್ಟೇ.
Yes sir, yes sir, 100% sir.
Thank you sir.
ನಿಮ್ಮ ದೇಹ ಬಿಡೋಕ್ ಮುಂಚೆ ಒಂದ್ಸತಿ ಇಲ್ಲಿ ಬಂದು ಧ್ಯಾನ ಮಾಡ್ರಿ.
Yes sir.
ಖಂಡಿತ. Thank you sir. Okay sir.
ಈ ಟ್ರಿಪ್ ಇಂದ ಪ್ರತಿ ಟ್ರಿಪ್ ಕೇತಪ್ಪ ಸರ್, ಅಯ್ಯಪ್ಪ ಸರ್ ಇಬ್ರು ಸೇರಿ ಮಾಡ್ತಾ ಇದೀವಿ ಅದು. Okay.
Wow, Super.
Okay sir.
Thank you sir. Thank you sir.
Super, super.
ಇದು ನಾವು ಇಬ್ರು ಡಿಸೈಡ್ ಮಾಡಿರೋದಲ್ಲ, ಪತ್ರಿಜಿ ಅವ್ರ ಇಚ್ಛಾ. ಆಯ್ತಾ?
Yes Sir. Thank you, thank you sir.
ಎಲ್ಲ ಅನುಕೂಲ ಮಾಡ್ತೀವಿ, ಸಂಕಲ್ಪ ಇಟ್ಕೊಳ್ಳಿ ಬರ್ಬೇಕು ಅಂತ.
ಖಂಡಿತ.
ನಾ ಎಲ್ಲಾ ವ್ಯವಸ್ಥೆ ಮಾಡ್ಕೊಡ್ತೀವಿ, ಆಯ್ತಾ?
Yes sir.
Sir.
ಮುಂದಿನ ವರ್ಷ.
Thank you so much master.
ನಾವು ನಿಮ್ ಜೊತೆ ಬರ್ತೀವಿ ಸರ್.
ಜೋರಾಗಿ ಚಪ್ಪಾಳೆ.
Thank you sir.
ಜೋರಾಗಿ ಚಪ್ಪಾಳೆ.
Proceed to the bus, please.
Master, ಜೋರಾಗಿ ಚಪ್ಪಾಳೆ ಪ್ಲೀಸ್.
Mummy.
Yes.
ಜೈ ಹೋ ಪತ್ರೀಜಿ.
ಜೈ ಹೋ.
ಜೈ ಹೋ ಪತ್ರೀಜಿ.
ಜೈ ಹೋ.
ಜೈ ಹೋ ಪತ್ರೀಜಿ. ಜೈ ಹೋ ಪತ್ರೀಜಿ.
Patriji.
Thank you master. Thank you so
Sir, ಅಲ್ಲಿ ಸಮಯ?
Thank you sir. Sir, ಇನ್ನೊಂದ್ಸತಿ ಮೂನ್ ತೋರ್ಸಿ ಸರ್.
Thank you so much.
ಈಗ 9 ಗಂಟೆ 9 ನಿಮಿಷ ಇಲ್ಲಿ ಫುಲ್ ಮೂನ್ ಇದೆ ನಿಮ್ಮ ಎದುರಿಗೆ. ಇಲ್ಲಿ ಪಿರಮಿಡ್ ಇದೆ.
ಸರ್, ಅಲ್ಲಿ 12, 12:30, 12:40 ಇಲ್ಲಿ.
ಕಾಣಿಸ್ತಾ ಇದೆ ಮಾಸ್ಟರ್?
Yes sir.
This is not a visiting place. Private time.
Yes.
ಕಾಣಿಸ್ತಾ ಇದೆ ಫುಲ್?
It's a private time.
ಕಾಣಿಸ್ತಾ ಇದೆ ಸರ್.
Sir, Yes sir.
ಸರಿ sir.
Master.
Thank you sir.
Moon ಕಾಣಿಸ್ತಾ ಇದೆ.
Thank you sir.
Thank you sir. Thank you sir.
Thank you, thank you.
Full ಮೂನ್ಗೆ ಜೋರಾಗಿ ಚಪ್ಪಾಳೆ.
Thank you, thank you.
Thank you, thank you.
Okay, ಜೋರಾಗಿ ಚಪ್ಪಾಳೆ please.
Thank you so much.
Thank you, thank you, thank you, thank you masters.
Thank you sir, thank you so much sir. Thank you.
Thank you. Thank you.
Thank you sir.
Warriors, so many warriors here.
Please don't sit, please.
Thank you sir.
ನಮಸ್ತೆ ಕುಂದಗೋಳ್.
ನಮಸ್ತೆ.
Thank you.
ನಮಸ್ತೆ.
Thank you masters, thank you.
Sir, ಇನ್ನೊಂದು master.
Thank you.
Yes.
Yes.
Yes, okay. Prajnanam.
Prajnanam Brahma. Yes.
ಜ್ಞಾನಂ.
Brahma.
Brahma. Prajnanam.